ಚೋಳ ತಲೆ ಎತ್ತಿದಾಗ, ಚೇರ ಗಡಿ ಮುತ್ತಿದಾಗ, ಕೊಂದ ಕನ್ನಡದ ಕಪ್ಪು ಮಣ್ಣಿನವನು. ವಜ್ರ ಬಲ್ಲಾಳ ರಾಯ, ಸೋಗೆ ಬಲ್ಲಾಳ ರಾಯ, ಕತ್ತಿಗಲೆ ಬಿತ್ತಿ ಹೋದ ವಂಶಾದವನು.
ಈ ಸೀಮೆಗೆ ಶಿವ
ಕೋವಿಡ್ನಾಗ ಯಾರ ಅನ್ನ ಹಾಕಿದ್ದ ನೆನ್ಪೈತ್ ನಿಮ್ಗ? ಇವತ್ತ ಸಿದ್ದರಾಮಯ್ಯ ಅವರು ಒಂದ ಬಡೂರ್ ಮನೆತನದಿಂದ ಬಂದ ಅವ್ರಿಗೆ ಬಡತನ ಏನ್ ಅನ್ನೋದ್ ಗೊತ್ತೈತಿ. ಇವತ್ತ ಆದ ಮೋದಿ ಅವರು ನಾ ಬಡು ಇದ್ದೆ, ಚಾ ಮಾರ್ತಿದ್ದೆ ಅಂತ ಹೇಳ್ತಿದ್ರ. ಆದ್ರ ಅವ್ರ ಏನಾರ ಬಡೂರ್ ಪರವಾಗಿ ಏನಾರ ಕೆಲ್ಸ ಆಗ್ಯಾವೇನ? ಬರೇ ಸಾವುಕಾರದ ಸಾಲ ಹರಿಯೋದು.
ಏಳು ಏಳೆಡೆಯ ಸರ್ಪ ಬಂದು ಕುಂತೈತೋ ಯಪ್ಪ, ನಮ್ಮ ಹುಲಿಯೂರು ದುರ್ಗ ಕಾಯೋ ಕಂದ.
ತಾನಿ ನಾನಿ ತಂದಾನಾನಿ ತಂದಾನೋ, ತಾನಿ ನಾನಿ ತಂದಾನಾನಿ ತಂದಾನೋ.